ಸ್ಟಾರ್ಟ್.
ಹಾಯ್ ಗೆಳೆಯರೇ, ನಾನು ನಿಮ್ಮ ಪ್ರೀತಿಯ ರಘುವೀರ್ ದೇಸಾಯಿ. ವಾಸಲ ನಾವು ದಿಲ್ಕೂಸ್ ಚಾಲೆಂಜ್ ಇಟ್ಟಿದ್ದೀವಿ. ಈ ಸಲ ನಾವು ಇಡಾಕತ್ತಿದೀವಿ. ಆ ಚಾಲೆಂಜ್ ಯಾವ್ದಪ್ಪ ಅಂತಂದ್ರ ಬದಾಮಿ ಚಾಲೆಂಜ್. ಬಾದಾಮಿ ಏ ಒಗೆಯೋ ಒಂದು ಬದಾಮಿ. ಈ ಬದಾಮಿ ಫ್ರೆಂಡ್ಸ್, ಹಿಂಗೆ ತಿನ್ನೋದು ಫ್ರೆಂಡ್ಸ್.
ಒಂದನೇ ರೌಂಡ್ ಗಿಡ್ಡ ಮತ್ತು ಮುನ್ನಾ ಅದಾರ, ನೋಡ್ ಬರ್ರಿ.
ಸ್ಟಾರ್ಟ್. ಇವ ಹಾಡ್ನು, ಇವ ಹಾಡ್ದ ಇಮ್ರಾನ್.
हम्म मेरा नाम मेरे पास मुन्ने।
ಮುನ್ನಾ ಸಾಬ್ ಹೊಡೆದ್ರು ಒಂದು. ಎರಡನೇದು ಮುನ್ನಾ ಸಾಬ್ ಹೊಡ್ಯಾಕತ್ರ ಕಾತ್ರಿಸಿ ಬಿಡ.
सोजा फ्रेंड्स।
ಸೋತ್ರ ಕೆಡ್ಯಾದ ಬರ್ಬೇಕು. ಮುನ್ನಾವಿನ್.
ಒಂದನೇ ರೌಂಡ್ ಮುಗೀತ್ರಿ, ಈಗ ಎರಡನೇ ರೌಂಡ್ ರೀ. ಪ್ರದೀಪ ಮತ್ತು ಬಬುಲು ಅಣ್ಣ ಅದಾರ್ರಿ, ನೋಡ್ ಬರ್ರಿ.
One two three start. ಏನ್ ತಿನ್ನಾಕತ್ರು, ಹೊಡ್ಯಾಕತ್ರಪ್ಪ ಕಪ ಕಪ. ಒಂದ್ ಮುಗಿಸಿದ್ರೀಗ ಪ್ರದೀಪ್ ಒಂದು, ಬಬ್ಲು ಒಂದು ಮುಗ್ಸಾಕ್ ಬಂದ್ರು. ಈಗ ಎರಡನೇ ಬದಾಮಿ ಹೊಡ್ಯಾಕತ್ರು.
ಇವು ಬದಾಮಿ ಚಾಲೆಂಜ್ ರೀ. ಇದು ಬದಾಮಿ ಯಾರು ತಿಂತಾರ ಮೊದಲು ಅವರು. ಫಸ್ಟ್ನೇ ರೌಂಡ್ ಇದು, ಎರಡನೇ ರೌಂಡ್ ಇದು. ಬಬ್ಲು ಅವರು ವಿನ್ ಆಗಿದ್ದಾರೆ.
ಎರಡನೇ ರೌಂಡ್ ಮುಗೀತ್ರಿ. ಮೂರನೇ ರೌಂಡ್ ನಮ್ಮ ಇಮ್ರಾನ ನಮ್ಮ ಸೈಯದನ ಅದಾರ, ನೋಡಿ ಬರ್ರಿ.
ಸ್ಟಾರ್ಟ್.
ಸೈಯದಣ್ಣ ಒಂದ್ ಮುಗ್ಸಾಕ್ ಬಂದಾನ್ರಿ. ಇಮ್ರಾನ್ ಸ್ಲೋ ಅದಾನ್ರಿ.
ನಮ್ಮ ಸೈಯದ್ ಅಣ್ಣಾರ್ ನೋಡ್ರಿ, ಎರಡು ಕಡೆ ಹೊಡ್ಯಾಕತ್ತಾರ ಅವ್ರು.
ಇಮ್ರಾನ್ ಸ್ಲೋ ಅಚ್ಚಿ ಇಚ್ಚಿಗ್ ನೋಡಿ ಹೊಡ್ಯಾಕತ್ತಾರ್ರಿ ಅವ್ರು.
ಏನ್ ಹೊಡ್ಯಾಕತ್ರಿ ನಮ್ಮ ಸೈಯದ್ ಅಣ್ಣಾರು.
ಇಮ್ರಾನ್ ಒಂದ್ ಮುಗ್ಸ್ಯಾರಿ. ಸೈಯದಣ್ಣ ವಿನ್.
ನಮ್ಮ ಸೈಯದ್ ಅಣ್ಣಾರ್ ವಿನ್ ಆದ್ರಿ.
ಈಗ ನಾಲ್ಕನೇ ರೌಂಡ್ ರೀ, ಸೆಮಿ ಫೈನಲ್ ಐತ್ರಿ. ನಾನು ಮತ್ತು ಬಬ್ಲು ಅಣ್ಣ ಅದೀರಿ. ಯಾರು ಗೆಲ್ತಾರ ಯಾರು ಇಲ್ರಿ, ನೋಡು ಬರ್ರಿ.
ಸ್ಟಾರ್ಟ್.
ಮುನ್ನಾ ಅವ್ರು ಒಂದು ಖಾಲಿ ಮಾಡಿದ್ದಾರೆ. ಬಬ್ಲಣ್ಣ ಒಂದು ಖಾಲಿ ಮಾಡಿದ್ದಾನೆ.
ಇದು ಸೆಮಿ ಫೈನಲ್ ಇದು. ಓ ಹೊಡ್ಯಾಕತ್ರಪ್ಪ ಇಬ್ರು.
ಮುನ್ನಾ ಬಾಯ್ ತೆಗೆದು ತೋರ್ಸ್ಬೇಕು. ಮುನ್ನಾ ಅವರು ವಿನ್ ಆಗಿದ್ದಾರೆ.
ಫೈನಲ್ ರೌಂಡ್ ಮುನ್ನಾ ಮತ್ತು ಸೈಯದನ ಅದಾರ, ನೋಡಿ ಬರ್ರಿ.
ಸ್ಟಾರ್ಟ್.
ಏನು ವಜ್ಜ ಹೊಡ್ಯಾಕತ್ತಾರ ಮುನ್ನವರು. ಮುನ್ನವ್ರು ಮುಗ್ಸಾಕ್ ಬಂದಿದ್ದಾರೆ. ಒಂದು ಕಂಪ್ಲೀಟ್ ಆತು ಮುನ್ನವ್ರದ್ದು. ಸೈಯದ್ ಅಣ್ಣವ್ರದ್ದು ಒಂದು ಕಂಪ್ಲೀಟ್ ಆತು.
ಏನ್ ಕತ್ತರಿಸೋಡಕತ್ತಿರೋ ಮುನ್ನ ಅವ್ರು? ಬಾ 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 ಬಾ. ಹ್ಮ್ ಬಾಯ್ ತೆಗೆದು ತೋರ್ಸ್ಬೇಕು. ಮುನ್ನಾರು ಖಾಲಿ ಮಾಡಕ್ ಬಂದಿದ್ದಾರೆ, ಖಾಲಿ ಮಾಡಿದ್ದಾರೆ.
ಆಲ್ರೆಡಿ.
ಸೈಯದ್ ಅವರು ಸ್ಲೋ ಆಗಿ ತಿಂತಾ ಇದ್ದಾರೆ. ಇವ ಹಲ್ಲಲ್ಲಿ.
ಮುನ್ನವರು ವಿನ್ ಆದ್ರು. ಮುನ್ನವರು ವಿನ್.